ಗಾಂಧಿ ಹತ್ಯೆಯಲ್ಲಿ ಆರ್ಎಸ್ಎಸ್ನ ಪಾತ್ರವಿತ್ತ? ಜೆಎಲ್ ಕಪೂರ್ ಆಯೋಗದ ವರದಿಯಲ್ಲಿ ಏನಿದೆ? ಕಾಂಗ್ರೆಸ್ನ ಈಗಿನ ನಾಯಕರು ಪದೇ ಪದೇ ಗಾಂಧಿ ಹತ್ಯೆ ಮಾಡಿದ್ದು ಆರ್ಎಸ್ಎಸ್ ಅಂತ ಹೇಳ್ತಾ ಇರೋದು ಯಾಕೆ? ಆರ್ಎಸ್ಎಸ್ನ ಮೇಲಿನ ಈ ಆರೋಪ ಕಾನೂನಾತ್ಮಕವಾಗಿ ಎಷ್ಟು ಸತ್ಯ? ಸ್ನೇಹಿತರೆ, ಕರ್ನಾಟಕದ I T B T ಮತ್ತು ಆರ್ ಡಿ ಪಿ ಆರ್ ಸಚಿವರಾಗಿರುವಂತಹ PriyankKharge ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ಎಸ್ಎಸ್ನ ಕಾರ್ಯಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರದ ಬಗ್ಗೆ ನಾಡಿನಾದ್ಯಂತ ಪರ ವಿರೋಧದ ಚರ್ಚೆಗಳಾಗುತ್ತಾ ಇದೆ. ಈ ಚರ್ಚೆಯಲ್ಲಿ ಬಳ್ಳಾರಿಯ ಸಂಸದರು ಆಗಿರುವಂತಹ ಈ ತುಕಾರಾಂ ಅವರು ಗಾಂಧಿ ಹತ್ಯೆ ಮಾಡಿದ್ದು ಆರ್ಎಸ್ಎಸ್ನ ನಾಥೂರಾಮ್ ಗೋಡ್ಸೆ, ಹೀಗಾಗಿ ಹುಷಾರಾಗಿರ್ಲಿ, ಏನೂ ಅವಘಡ ಆಗದೇ ಇರಲಿ ಅಂತ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳೋದಕ್ಕೆ ಹೇಳಿದ್ದಾರೆ ಅಂತ PriyankKharge ಅವರ ಪತ್ರವನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಅವರೇನು ಹೇಳಿದ್ದಾರೆ ಅನ್ನೋದನ್ನ ಒಂದು ಸಲ ನೀವೇ ನೋಡಿಕೊಂಡು ಬನ್ನಿ. ಇದು ತುಕಾರಾಂ ಒಬ್ಬರದ್ದೇ ಅಲ್ಲ, ಕಾಂಗ್ರೆಸ್ನಲ್ಲಿರುವಂತಹ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲ ನಾಯಕರದ್ದು ಕೂಡ ಇದೇ ವಾದ. ಗಾಂಧಿ ಕೊಂದಿದ್ದು ಆರ್ ಎಸ್ ಎಸ್, ಗಾಂಧಿ ಹಂತಕ ಗೋಡ್ಸೆಗೂ ಆರ್ ಎಸ್ ಎಸ್ಗೂ ಸಂಬಂಧ ಇತ್ತು, ಹಾಗಾಗಿಯೇ ಆರ್ ಎಸ್ ಎಸ್ ಅನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಿಷೇಧ ಮಾಡಿದ್ರು ಅನ್ನುವಂಥದ್ದು ಕಾಂಗ್ರೆಸ್ ಹಾಗೆ ಕಮ್ಯುನಿಸ್ಟರ ಆರೋಪ. ಹಾಗಾದರೆ ಗಾಂಧಿ ಹತ್ಯೆಯಲ್ಲಿ ಆರ್ ಎಸ್ ಎಸ್ನ ಪಾತ್ರ ಇತ್ತ? ಗಾಂಧಿ ಹತ್ಯೆಯ ವಿಚಾರದಲ್ಲಿ ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಗಳ ಮೇಲೆ ನಿಷೇಧ ಹೇರಿದ್ದು ರಾಜಕೀಯದ ಷಡ್ಯಂತ್ರವೇ? ಗಾಂಧಿ ಹತ್ಯೆಯ ಒಳಸಂಚನ್ನ ತಿಳಿಯಲೆಂದೇ ರಚಿಸಲಾಗಿದ್ದಂತಹ ಜೆ ಎಲ್ ಕಪೂರ್ ಆಯೋಗದ ವರದಿ ಏನು ಹೇಳುತ್ತೆ? ಆರ್ ಎಸ್ ಎಸ್ನ ಮೇಲಿನ ಈ ಆರೋಪ ಕಾನೂನಾತ್ಮಕವಾಗಿ ಎಷ್ಟು ನಿಜ? ಎಲ್ಲ ವಿಚಾರದ ಬಗ್ಗೆ ಒಂದು ವಿಸ್ತೃತ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ನಾವೀಗ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ದೆಹಲಿಯ ಬಿರ್ಲಾ ಮಂದಿರದ ಬಳಿ ಗಾಂಧಿ ಹತ್ಯೆಯಾಗಿದ್ದು, ಈ ಹತ್ಯೆಯನ್ನು ನಡೆಸಿದಾತ ನಾಥೂರಾಮ್ ಗೋಡ್ಸೆಗೆ ಗಲ್ಲು ಶಿಕ್ಷೆ ಆಗಿದ್ದರ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಗಾಂಧಿ ಹತ್ಯೆಯಾಗುವ ಸಮಯದಲ್ಲಿ ಆರ್ ಎಸ್ ಎಸ್ ಸಂಘಟನೆ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂಥ ಸಂಘಟನೆಯಾಗಿತ್ತು. ದೇಶ ವಿಭಜನೆಯ ಸಮಯದಲ್ಲಿ ಪಾಕಿಸ್ತಾನದಿಂದ ಮನೆ ಮಠಗಳನ್ನು ಕಳೆದುಕೊಂಡು ಭಾರತದ ಕಡೆಗೆ ಓಡಿ ಬರ್ತಾ ಇದ್ದಂತಹ ಹಿಂದೂಗಳ ರಕ್ಷಣೆಯನ್ನ ಮಾಡಿದ್ದ ಕಾರಣಕ್ಕಾಗಿ ಆರ್ ಎಸ್ ಎಸ್ಗೆ ಭಾರತದ ಉತ್ತರ ಭಾಗದಲ್ಲಿ ಅಭೂತಪೂರ್ವವಾದಂತಹ ಬೆಂಬಲ ಸಿಗ್ತಾ ಇತ್ತು. ಈ ವ್ಯಾಪಕ ಬೆಂಬಲ ಆಡಳಿತಾರೂಢ ನೆಹರು ಅವರ ನಿದ್ದೆಯನ್ನ ಕೆಡಿಸಿತ್ತು. ಗಾಂಧಿ ಹತ್ಯೆಯನ್ನ ಮಾಡಿದಾತ ಯಾವುದೋ ಸಮಯದಲ್ಲಿ ಆರ್ ಎಸ್ ಎಸ್ನ ಶಾಖೆಗೆ ಹೋಗಿದ್ದ ಅನ್ನುವಂಥ ನೆಪ ಒಂದು ಇವರಿಗೆ ಸಾಕಾಗಿ ಹೋಗಿತ್ತು. ನೆಹರು ಸರ್ಕಾರ ಆರ್ ಎಸ್ ಎಸ್ ಸಂಘಟನೆಗೆ ಗಾಂಧಿ ಹತ್ಯೆಯಾದ ಐದೇ ದಿನದಲ್ಲಿ ದೇಶದಾದ್ಯಂತ ನಿಷೇಧವನ್ನ ಹೇರಿತು. ಪರಿಣಾಮ ಆರ್ ಎಸ್ ಎಸ್ನ ಕಾರ್ಯಚಟುವಟಿಕೆಗಳು ಸ್ಥಗಿತಗೊಂಡವು. ಆಗಿನ ಸರಸಂಘ ಚಾಲಕರಾಗಿದ್ದ ಶ್ರೀ ಮಾಧವ ಸದಾಶಿವರಾವ್ ಗೋಳ್ವಲ್ಕರ್ ಅವರ ಬಂಧನವೂ ಮಾಡಲಾಯಿತು. ಗಾಂಧಿ ಹತ್ಯೆಯ ಸುದ್ದಿ ಬಂದಾಗ ಶ್ರೀ ಗುರೂಜಿಯವರು ಮದ್ರಾಸ್ನಲ್ಲಿದ್ದರು. ಸುದ್ದಿ ತಿಳಿತಾ ಇದ್ದಂತೆ ಬೇಸರ ವ್ಯಕ್ತಪಡಿಸಿದ ಗುರೂಜಿಯವರು ತಕ್ಷಣವೇ ಪ್ರಧಾನಿ ನೆಹರು, ಗೃಹ ಸಚಿವ ವಲ್ಲಭಭಾಯ್ ಪಟೇಲ್, ಮಹಾತ್ಮ ಗಾಂಧಿಯವರ ಕಿರಿಯ ಪುತ್ರ ದೇವದಾಸ್ ಗಾಂಧಿಯವರಿಗೆ ಸಂತಾಪ ಸೂಚಕ ಟೆಲಿಗ್ರಾಮ್ ಅನ್ನು ಕೂಡ ಕಳುಹಿಸಿದರು. ತಮ್ಮ ಪ್ರವಾಸವನ್ನು ರದ್ದುಗೊಳಿಸಿ ನಾಗಪುರಕ್ಕೆ ಹಿಂತಿರುಗಿದರು.
ಎಲ್ಲ ಶಾಖೆಗಳಲ್ಲೂ ಕೂಡ ಸಂತಾಪ ಸೂಚನೆಯನ್ನು ನಡೆಸುವಂತೆ ಹದಿಮೂರು ದಿನಗಳ ಕಾಲ ಶಾಖೆಯನ್ನು ನಡೆಸದಂತೆ ಸ್ವಯಂ ಸೇವಕರಿಗೆ ಸೂಚನೆಯನ್ನು ಕೂಡ ನೀಡಿದರು. ಈ ರೀತಿಯ ಸೂಚನೆ ಸಂಘ ಸ್ಥಾಪಕ ಡಾಕ್ಟರ್ ಹೆಡ್ಗೇವಾರ್ ಅವರು ನಿಧನರಾದ ಸಮಯದಲ್ಲೂ ಕೂಡ ನೀಡಿರಲಿಲ್ಲ ಅನ್ನೋದು ಇಲ್ಲಿ ಉಲ್ಲೇಖ ಮಾಡಬೇಕಾದಂತಹ ಸಂಗತಿ. ಗಾಂಧಿ ಅವರಿಗೆ ಸಂಘ ನೀಡಿದ್ದ ಗೌರವ ಅಂಥದ್ದು. ಆಗಿನ ಕೇಂದ್ರ ಸರ್ಕಾರಕ್ಕೆ ಕೂಡ ಗಾಂಧಿ ಹತ್ಯೆಯಲ್ಲಿ ಆರ್ ಎಸ್ ಎಸ್ನ ಪಾತ್ರ ಇಲ್ಲ ಅನ್ನುವಂಥದ್ದು ಚೆನ್ನಾಗಿಯೇ ತಿಳಿದಿತ್ತು. ಯಾವುದೇ ರೀತಿಯ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲು ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ಆದರೂ ಸಂಘದ ಮೇಲಿನ ನಿಷೇಧ ತೆರವಿಗೆ ಕಾಲಹರಣವನ್ನು ಮಾಡ್ತಾ ಕುಳಿತಿತ್ತು. ಸತತ ಆರು ತಿಂಗಳ ನಿರಂತರ ಹೋರಾಟದ ಪರಿಣಾಮ ಕೇಂದ್ರ ಸರ್ಕಾರ ಸಂಘದ ಮೇಲಿನ ನಿಷೇಧವನ್ನು ಯಾವುದೇ ಷರತ್ತು ವಿಧಿಸದೆ ಬೇಷರತ್ತಾಗಿ ವಾಪಸ್ ಪಡೆದುಕೊಂಡಿತ್ತು. ಗಾಂಧಿ ಹತ್ಯೆಯಲ್ಲಿ ಆರ್ ಎಸ್ ಎಸ್ ಪಾತ್ರ ಸಾಬೀತು ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂದು ನೆಹರು ಅವರಿಗೆ ಪತ್ರ ಬರೆದಿದ್ದ ಸರ್ದಾರ್ ಪಟೇಲ್. ವಾಸ್ತವವಾಗಿ ನೋಡೋದಾದರೆ ನಿಷೇಧದ ಸಮಯದಲ್ಲಿ ಒಬ್ಬನೇ ಒಬ್ಬ ಸ್ವಯಂ ಸೇವಕನ ಮೇಲೆ ಆರೋಪ ಪಟ್ಟಿ ದಾಖಲಾಗಿರಲಿಲ್ಲ. ಹತ್ಯೆಯಾದ ಒಂದು ತಿಂಗಳ ಒಳಗೆ ಅಂದರೆ ಇಪ್ಪತ್ತೇಳು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತ ಎಂಟರಂದು ಸರ್ದಾರ್ ಪಟೇಲರು ನೆಹರು ಅವರಿಗೆ ಬರೆದ ಪತ್ರದಲ್ಲಿ ಆರ್ ಎಸ್ ಎಸ್ ಗಾಂಧಿ ಹತ್ಯೆಯಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿದರು. ಗಾಂಧಿ ಹತ್ಯೆಯಲ್ಲಿ ಆರ್ ಎಸ್ ಎಸ್ನ ಪಾತ್ರ ಇಲ್ಲ ಎಂದು ವರದಿ ನೀಡಿದ್ದ ಜೆ ಎಲ್ ಕಪೂರ್ ಆಯೋಗ. ಇದಾದ ಹದಿನಾರು ವರ್ಷಗಳ ಬಳಿಕ ಅಂದರೆ ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಆಗಿನ ಇಂದಿರಾ ಗಾಂಧಿ ಅವರ ಸರ್ಕಾರ ಗಾಂಧೀಜಿ ಹತ್ಯೆಯ ಒಳಸಂಚನ್ನ ಭೇದಿಸುವ ಸಲುವಾಗಿ ಮತ್ತು ಕೂಲಂಕುಷವಾದ ತನಿಖೆಗಾಗಿ ಹೊಸ ನ್ಯಾಯಾಂಗ ಆಯೋಗವನ್ನು ರಚಿಸಿತ್ತು. ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶ ಜಸ್ಟಿಸ್ ಜೀವನ್ ಲಾಲ್ ಕಪೂರ್ ಈ ನ್ಯಾಯಾಂಗ ಆಯೋಗದ ನೇತೃತ್ವವನ್ನು ವಹಿಸಿಕೊಂಡಿದ್ದರು. ಆಯೋಗವು ನೂರ ಒಂದು ಸಾಕ್ಷಿಗಳು ಮತ್ತು ನಾಲ್ನೂರ ಏಳು ದಾಖಲೆಗಳನ್ನು ಪರಿಶೀಲಿಸಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತನ್ನ ವರದಿಯನ್ನು ಪ್ರಕಟಿಸಿತ್ತು. ಈ ಆಯೋಗದ ವರದಿಯಲ್ಲಿ ಏನಿತ್ತು ಅಂದ್ರೆ, ನಾಥೂರಾಮ್ ಗೋಡ್ಸೆ ಆರ್ ಎಸ್ ಎಸ್ನ ಸದಸ್ಯರಾಗಿದ್ದರು ಎಂದು ಸಾಬೀತಾಗಿಲ್ಲ ಅಥವಾ ಹತ್ಯೆಯಲ್ಲಿ ಆ ಸಂಘಟನೆಯ ಕೈವಾಡ ಇದೆ ಎಂದು ತೋರಿಸಲಾಗಿಲ್ಲ. ಸಂಪುಟ ಒಂದು ಪುಟ ನೂರ ಎಂಬತ್ತಾರು. ಮಹಾತ್ಮ ಗಾಂಧಿ ಅಥವಾ ಕಾಂಗ್ರೆಸ್ನ ಉನ್ನತ ನಾಯಕರ ವಿರುದ್ಧ ಆರ್ ಎಸ್ ಎಸ್ ಹಿಂಸಾತ್ಮಕ ಚಟುವಟಿಕೆಯಲ್ಲಿ ತೊಡಗಿತ್ತು ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಸಂಪುಟ ಒಂದು ಪುಟ ಅರವತ್ತ ಆರು. ಕಪೂರ್ ಆಯೋಗದ ಮುಂದೆ ಸಾಕ್ಷಿ ಹೇಳಿದ ಪ್ರಮುಖ ಸಾಕ್ಷಿಗಳಲ್ಲಿ ಒಬ್ಬರು I A S ಅಧಿಕಾರಿ ಆರ್ ಎನ್ ಬ್ಯಾನರ್ಜಿ. ಅವರು ಗಾಂಧಿಯವರ ಹತ್ಯೆಯ ಸಮಯದಲ್ಲಿ ಭಾರತದ ಗೃಹ ಕಾರ್ಯದರ್ಶಿಯಾಗಿದ್ದರು. ಅವರೇ ಈ ಕೊಲೆ ಹಿಂದಿನ ಷಡ್ಯಂತ್ರದಲ್ಲಿ ಆರ್ ಎಸ್ ಎಸ್ ಭಾಗಿಯಾಗಿಲ್ಲ ಅಂತ ಸಾಕ್ಷಿಯನ್ನು ಕೂಡ ಹೇಳಿರೋದು ಇಲ್ಲಿ ಉಲ್ಲೇಖನೀಯ ಸಂಗತಿ. ಇಷ್ಟೆಲ್ಲ ಸಾಕ್ಷಿ ಇದ್ದರೂ ಕೂಡ ಸಂಘದ ಮೇಲಿನ ಗಾಂಧಿ ಹತ್ಯೆಯ ಈ ಆರೋಪ ಇನ್ನೂ ಕೂಡ ನಿಂತಿಲ್ಲ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೂಡ ಈ ಹಿಂದೆ ಗಾಂಧಿ ಹತ್ಯೆ ಮಾಡಿದ್ದು ಆರ್ ಎಸ್ ಎಸ್ ಎಂಬ ಅವೇ ಹೇಳಿಕೆಗೆ ಕಾನೂನಿನ ಸಂಕಷ್ಟವನ್ನ ಎದುರಿಸಬೇಕಾಗಿ ಬಂತು. ಕೊನೆಗೆ ಮಹಾತ್ಮ ಗಾಂಧಿ ಹತ್ಯೆಗೆ ಆರ್ ಎಸ್ ಎಸ್ ಅನ್ನ ದೂಷಿಸಿಲ್ಲ ಅಂತ ತಪ್ಪೊಪ್ಪಿಗೆಯನ್ನ ನೀಡಿ ಮಾನನಷ್ಟ ಮೊಕದ್ದಮೆಯಿಂದ ಪಾರಾಗಿದ್ರು. ಒಂದು ಸುಳ್ಳನ್ನ ಪದೇ ಪದೇ ಹೇಳ್ತಾ ಇದ್ದರೆ ಒಂದಲ್ಲ ಒಂದು ದಿನ ಅದೇ ಸತ್ಯ ಎಂದು ಭಾಸವಾಗುತ್ತಂತೆ. ಈ ಗೋಬೆಲ್ಸ್ ತಂತ್ರವನ್ನ ಕಾಂಗ್ರೆಸ್ ಅನೇಕ ವರ್ಷಗಳಿಂದ ನಿರಂತರವಾಗಿ ಪಾಲಿಸಿಕೊಂಡು ಬರ್ತಾ ಇದೆ. ಗಾಂಧಿ ಹತ್ಯೆಯಲ್ಲಿ ಸಂಘದ ಪಾತ್ರ ಏನೇನೂ ಇರದಿದ್ದರೂ ಕೂಡ ಇವತ್ತಿಗೂ ಕೂಡ ಆ ದೂಷಣೆ ನಿಂತಿಲ್ಲ. ಒಂದೊಮ್ಮೆ ಈ ರೀತಿಯಾಗಿ ಮಿಥ್ಯಾರೋಪ ಮಾಡುವವರ ವಿರುದ್ಧ ಸ್ವಯಂ ಸೇವಕರೆಲ್ಲರೂ ಕೂಡ ಕಾನೂನಿನ ಮೊರೆ ಹೋದರೆ ಈ ಮಿಥ್ಯಾರೋಪ ನಿಲ್ಲಬಹುದೇನೋ? ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.